ವಾಹನಗಳಿಗೆ ಜಿ.ಪಿ.ಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಕೆಗೆ ವಿರೋಧ. ವಾಹನಗಳಿಗೆ ಪ್ಯಾನಿಕ್ ಬಟನ್, ಜಿ.ಪಿ.ಎಸ್ ಅಳವಡಿಕೆ ಮಾಡಲು ಸರ್ಕಾರ ಆದೇಶ ನೀಡಿರುವುದು ಅವೈಜ್ಞಾನಿಕ. ಕೂಡಲೇ ಸರ್ಕಾರ ಆದೇಶವನ್ನು ಹಿಂಪಡೆಯಬೇಕು ಅಂತ ಕರ್ನಾಟಕ ಚಾಲಕರ ಒಕ್ಕೂಟ ಸಂಘದ ಕೊಲ್ಹಾರ ತಾಲೂಕು ಪದಾಧಿಕಾರಿಗಳ ನೇತೃತ್ವದಲ್ಲಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಒಕ್ಕೂಟದ ತಾಲೂಕು ಅಧ್ಯಕ್ಷ ಸಿದ್ದು ಗಣಿ ಮಾತನಾಡಿ, ವಾಹನಗಳಿಗೆ ಜಿ.ಪಿ.ಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಸಲು ಸರ್ಕಾರ ಆದೇಶ ನೀಡಿದ್ದು ಅವೈಜ್ಞಾನಿಕವಾಗಿದೆ ಹಾಗೂ ಬಡ ಚಾಲಕರಿಗೆ ಆರ್ಥಿಕ ಹೊರೆಯಾಗ್ತಾ ಇದ್ದು, ಕೂಡಲೇ ಈ ಆದೇಶವನ್ನು ಹಿಂಪಡೆಯಬೇಕು ಅಂತ ಒತ್ತಾಯಿಸಿದರು. ಅಲ್ಲದೆ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಏಜೆಂಟರ ಹಾವಳಿ ಅತಿಯಾಗಿದ್ದು, ಚಾಲನಾ ಪರವಾನಗಿ, ಚಾಲನಾ ನವೀಕರಣ ಹಾಗೂ ಇತರ ಕೆಲಸಗಳಿಗಾಗಿ ಪ್ರಾದೇಶಿಕ ಸಾರಿಗೆ ಕಚೇರಿಗೆ ತೆರಳಿದರೆ ಅಧಿಕಾರಿಗಳು ಸ್ಪಂದನೆ ನೀಡದೆ ಏಜೆಂಟರ ಮೂಲಕ ಸರ್ಕಾರ ನಿಗದಿಪಡಿಸಿರುವ ದರಕ್ಕಿಂತ ಅತಿ ಹೆಚ್ಚಿನ ಮೊತ್ತವನ್ನು ಪಡೆದು ಕೆಲಸಗಳನ್ನು ಮಾಡ್ತಿದ್ದಾರೆ. ಹಣ ಕೊಡದೇ ಇದ್ದಲ್ಲಿ ಸುಖ ಸುಮ್ಮನೆ ಚಾಲಕರನ್ನ ಸತಾಯಿಸುವ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗೈಬು ನದಾಫ್, ಹಸನ್ ಕಲಾದಗಿ, ಅಮೀರ್ ಕೊರ್ತಿ, ಅಶ್ಫಾಕ್ ರಬಿನಾಳ್, ಶಿವು ಹೆಗಡಾಳ್ ಹಾಗೂ ಆನಂದ ಭಜಂತ್ರಿ, ಗೈಬು ಹಳ್ಳಿ, ಖಾಲಿಲ್ ರಬಿನಾಳ್, ಕಾಡು ನಾಲತ್ವಾಡ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಲಾಲ್ ಸಾಬ್ ಸವಾರಗೋಳ್, MAHAYUDDHA NEWS, ಕೊಲ್ಹಾರ.
ಸಂಘಟನೆ ಅಸಂಘಟಿತವಾಗಿದ್ದು ಅವುಗಳನ್ನು ಸಂಘಟಿತ ವಲಯಕ್ಕೆ ಸೇರಿಸಬೇಕು. 2, ಚಾಲಕರ ಮಕ್ಕಳಿಗೆ ಉಚಿತ ಶಿಕ್ಷಣಕ್ಕೆ ಸಾಲ ಹಾಗೂ ವಿದ್ಯಾರ್ಥಿ ವೇತನ, ಸರ್ಕಾರದಿಂದ ಕನಿಷ್ಠ 5 ಲಕ್ಷದವರೆಗೆ ಉಚಿತ ಅಪಘಾತ ವಿಮೆ ಸೌಲಭ್ಯ ಒದಗಿಸಬೇಕು. ವಾಹನ ಚಾಲಕರ ವರ್ಗದಲ್ಲಿ ಹೆವಿ ಬ್ಯಾಜ್ ಆಯಾ ಜಿಲ್ಲಾ ಮಟ್ಟದಲ್ಲಿಯೇ ಕಲಿಸುವಂತ ಆಗಬೇಕು. ಪ್ರತಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಊರಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಚಾಲಕರ ವರ್ಗಕ್ಕೆ ಪ್ರತ್ಯೇಕ ವಸತಿ ನಿಗಮ ಮಾಡುವ ಮನವಿ ಏನೆಂದರೆ, ವಾಹನಗಳ GPS ಮತ್ತು ಪ್ಯಾನಿಕ್ ಬಟನ್ ಅಳವಡಿಸುವುದು ಸರ್ಕಾರ ಆದೇಶವಾಗಿದ್ದು, ಆದರೆ ಸಾರಿಗೆ ಇಲಾಖೆಯಲ್ಲಿ ವಾಹನ SP ಮಾಡಲು ಹೋದಾಗ GPS ಮತ್ತು ಪ್ಯಾನಿಕ್ ಬಟನ್ ಅಳವಡಿಸಲು 14,700 ರೂಪಾಯಿ ಶುಲ್ಕ ತೆಗೆದುಕೊಳ್ಳುತ್ತಿದ್ದು, ಅದು ಪಾಸಿಂಗ್ ಮಾಡಲು 4,000, ಒಟ್ಟು 18,700 ತೆಗೆದುಕೊಳ್ಳುತ್ತಿದ್ದು ಮತ್ತು ಬಾಡಿಗೆ ವಾಹನದಾರರು ಪ್ರಯಾಣಿಕ ಮಕ್ಕಳು ಪ್ಯಾನಿಕ್ ಬಟನ್.
ಸಾಹೇಬರು ಕೋಲಾರ್. ವಿಷಯ: ವಾಹನಗಳ ಜಿ.ಪಿ.ಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಸಲು ಮಾಡಲಾದ ಆದೇಶ ಹಿಂಪಡೆಯುವಂತೆ ಒತ್ತಾಯಿಸಿ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸುವ ಬಗ್ಗೆ, ಸವಿಸ್ತಾರವಾಗಿ ಸಲ್ಲಿಸುವ ಬಗ್ಗೆ. ಮಾನ್ಯ, ಈ ಮೂಲಕ ನಾವು ಕರ್ನಾಟಕ ಚಾಲಕರ ಒಕ್ಕೂಟ ಕೋಲಾರ ತಾಲೂಕು ವತಿಯಿಂದ ಮನವಿ ಏನೆಂದರೆ, ವಾಹನಗಳ ಜಿ.ಪಿ.ಎಸ್ ಮತ್ತು ಪ್ಯಾನಿಕ್ ಬಟನ್ ಅಳವಡಿಸುವುದು ಸರ್ಕಾರ.
ಈ ಕರ್ನಾಟಕ ಚಾಲಕರ ಒಕ್ಕೂಟ ಕೋಲಾರ ಸಂಘದಿಂದ ಏನು ಮನವಿಯನ್ನು ಕೊಟ್ಟಿದ್ದೀರಿ, ಇದಕ್ಕೆ ನಾವು ಸ್ವೀಕೃತಿಯನ್ನು ಮಾಡಿಕೊಂಡು ಮುಂದಿನ ಸೂಕ್ತ ಕ್ರಮಕ್ಕಾಗಿ ಮೇಲಾಧಿಕಾರಿಗಳಿಗೆ ಈ ಅರ್ಜಿಯನ್ನು ಸಲ್ಲಿಸ್ತೀವಿ.